ಸರಿ ಬರ್ತಾ ಇಲ್ಲ.
ಪರಾಕು ಬರಾಕು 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 ಬರಾಕಯ್ಯ ಸ್ವಾಮಿ ಬರಾಕು.
ಲೇ ಬತ್ತಲ್ಲಿ ಕೊಡೆ.
ಚಿತ್ತ ಬರಾಕು, ಚಿನ್ನ ಮಾಯದನ ಬರಾಕು, ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನಿಗೆ ಬರಾಕು. ಮೂರು ನಾಡಯ್ಯ ಮೂರು ನಾಮದಯ್ಯ ತಿರುಮಲ ವೆಂಕಟೇಶನಿಗೆ ಬರಾಕು. ಜಗದೋದ್ಧಾರಕನಿಗೆ ಬರಾಕು. ಪುರುಷೋತ್ತಮ ಪುಂಡರೀಕಾಕ್ಷನಿಗೆ ಬರಾಕು. ಜಯ ವಿಜಯ ಗರುಡಾಂಜನೇಯರಿಗೆ ಬರಾಕು. ಶ್ರೀಹರಿಯು ವೈಕುಂಠದಲ್ಲಿ ನೆಲೆಸಿರಲು ಶ್ರೀಮನ್ನಾರಾಯಣ ದರ್ಶನಕ್ಕೆಂದು ತನಕಾದೃಷಿಯು ಆಗಮಿಸುತ್ತಿರಲು ಈ ಜಯ ವಿಜಯರಿಗೆ ಏನೆನಿಸಿಬಿಟ್ಟಿತೋ ತಾತ್ಕಾಲಿಕವಾಗಿ. ಇಲೇ ಜಯ ವಿಜಯ, ಈ ವೈಕುಂಠಕ್ಕೆ ನಾವೇ ಇಡೀ ಹಿರಿಯರೆಂದು ಮೆರೆಯುತ್ತಿರಲು ನಾ ಎಂಬ ಅಕ್ಷರವು ಹೃದಯದಲ್ಲಿ ತುಂಬಿ ಬಿಡಲು ನಾನೇ ನಾನು ಎಂಬ ಅಕ್ಷರವು ಹೃದಯದಲ್ಲಿ ತುಂಬಿದ ಕೂಡಲೇ ಹರಿಹರರು ಮುನಿದರು. ಆ ಕ್ಷಣದಿ ಹರಿಮುನಿದ. ಬಂದ ಭಕ್ತಾದಿಗಳು ನಮ್ಮಗಳ ದರ್ಶನ ನಂತರ ಹರಿದರ್ಶನವೆಂದು ಹೇಳುತ್ತಿರಲು ಆ ಸಮಯದಲ್ಲಿ ತನಕಾದಿ ಋಷಿಯು ವೈಕುಂಠಕ್ಕೆ ಆಗಮಿಸಿರಲು
ನಾನು ಅಲ್ಲಿ ಓದ್ತೀನಿ ಬಿಡು, ನಾನು ಓದ್ತೀನಿ.
ಜಯ ವಿಜಯರು ಅವರನ್ನು ಅಡ್ಡಗಟ್ಟಲು ನಮ್ಮಗಳ ದರ್ಶನವಾಯಿತಲ್ಲ, ಹೋಮ್ ಇನ್ನ ಹಿಂತಿರುಗಬಹುದೆಂದು ಹೇಳಲು ಅಯ್ಯ ನನ್ನನ್ನು ತಡೆಯಬೇಡಿರಿ ಎಂದು ವಿವಿಧವಾಗಿ ಕೇಳಿಕೊಳ್ಳಲು ಎಷ್ಟು ಹೇಳಿದರು ಕೇಳದೆ ಈ ಜಯ ವಿಜಯರಿಗೆ ಎನಿಸಿಬಿಟ್ಟಿತೋ ಅವರ ಮಾತನ್ನು ತಿರಸ್ಕರಿಸಲು ಸಿಟ್ಟಿನಿಂದ ತನಕಾದಿ ಋಷಿಯು ಶಾಪವನ್ನು ನೀಡುತ್ತಿರಲು ಎಲೈ ಜಯ ವಿಜಯ, ನೀವು ನಿಪಾದಿಗಳಾಗಿ ಹೋಗಿ ರಾಕ್ಷಸಿಗಳಾಗಿ ಹೋಗಿ ಎಂದು ಶಾಪವನ್ನು ನೀಡಿ ಅದೃಶ್ಯರಾಗಲು ಆಗ ಹರಿವಾಯಿತು ಈ ಮಹಾನುಭಾವರಿಗೆ. ನಾವು ಮಾಡಿದ ಕಾರ್ಯವು ತಪ್ಪೆಂದು ಭಾವಿಸಿತು. ಆ ಕ್ಷಣದಿ ಶ್ರೀಹರಿಯ ಪದಕಮಲ ಹಿಡಿದು ಕಣ್ಣೀರು ಸುರಿಸುತ್ತ ನಿಲ್ಲಲು ಮಹಾನುಭಾವ, ಶಾಪಕ್ಕೆ ಗುರಿಯಾಗಿ ಬಿಟ್ಟೆವು, ನಮ್ಮನ್ನು ಕ್ಷಮಿಸು ತಂದೆ ಎಂದು ಕೇಳಿಕೊಳ್ಳಲು ನನ್ನ ಭಕ್ತರು ನನಗಿಂತಲೂ ಹಿರಿಯವರಾದ್ದರಿಂದ ಅವರ ಶಾಪವನ್ನು ವಿಮೋಚನೆಗೈಯಲು ನನ್ನಿಂದ ಸಾಧ್ಯವಿಲ್ಲ ಜಯ ವಿಜಯ ಎಂದು ಹೇಳಲು ಆ ಕ್ಷಣದಿ ಆ ಸ್ಥಾನಕ್ಕೆ ಲಕ್ಷ್ಮೀ ತಾಯಿಯು ಆಗಮಿಸಿರಲು ಪತಿದೇವ, ತಪ್ಪು ಮಾಡಿದ ಬಾಲಕನಿಗೆ ಯಾವರಿಂದಾಗಲಿ ಒಂದು ಸಂರಕ್ಷಣೆಯನ್ನು ಕೊಡಿ ಸ್ವಾಮಿ ಎಂದು ಕೇಳಿಕೊಳ್ಳಲು, ಎಲೆ ಜಯ ವಿಜಯರೇ, ನನಗೆ ಪರಮ ಭಕ್ತರಾಗಿ 7 ಜನ್ಮ ಕಳೆಯುವಿರೋ, ನನಗೆ ಶತ್ರುವಾಗಿ ಮೂರೇ ಮೂರು ಜನ್ಮವನ್ನು ಕಳೆಯಿರೋ ಎಂದು ಕೇಳಲು, ಪರಮಾತ್ಮ, ನಿನಗೆ ಭಕ್ತರಾಗಿ 7 ಜನ್ಮ ಕಳೆಯುವುದಕ್ಕಿಂತಲೂ ನಿನ್ನ ಕೈಯಿಂದಲೇ ಮಡಿದು 3 ಜನ್ಮವೇ ಸಾಕು ಎಂದು ಕೇಳಿಕೊಳ್ಳಲು, ಆಗ ಶ್ರೀಹರಿಯು ಏನೆಂದು ಕೇಳುತ್ತಿರಲು, ರಾವಣ ಕುಂಭಕರ್ಣ ದಾನವರಾಗಿ ಮೆರೆಯುವ ಕಾಲದಲ್ಲಿ ಲಕ್ಷ್ಮೀ ತಾಯಿಯು ನಾನು ಸೀತೆಯಾಗಿ ಹುಟ್ಟಿ ನಿಮ್ಮ ಜನ್ಮವನ್ನು ಕಳೆಯಲು ನಾನು ಸಹಾಯ ಮಾಡುತ್ತೇನೆಂದು ಆಶೀರ್ವದಿಸಲು, ಪಕ್ಕದಲ್ಲಿದ್ದ ಆದಿಶೇಷನು ಏನೆಂದು ಕೇಳುತ್ತಿರಲು, ನೀವು ಹಿರಣ್ಯಾಕ್ಷ ಹಿರಣ್ಯ ಕಶಿಪು ಎಂಬ ನಾಮಾಂಕಿತವನ್ನು ಮೆರೆಯುವ ಕಾಲದಲ್ಲಿ ನಾನು ಪ್ರಹ್ಲಾದನಾಗಿ ಜನಿಸಿ ನಿಮ್ಮಗಳ ಜನ್ಮವನ್ನು ಕಳೆಯಲು ನಾನು ಸಹಾಯವನ್ನು ಮಾಡುತ್ತೇನೆ ಎಂದು ಆಶೀರ್ವದಿಸಲು, ಶ್ರೀಮನ್ನಾರಾಯಣನು ಏನೆಂದು ಪೆಳುತ್ತಿರಲು, ಕಂಸ ಶಿಶುಪಾಲ ದಾನವರಾಗಿ ಮೆರೆಯುವ ಕಾಲದಲ್ಲಿ ನಾನು ಕೃಷ್ಣಾವತಾರವನ್ನು ಧರಿಸಿ ನಿಮ್ಮ ಜನ್ಮವನ್ನು ಕಳೆಯಲು ನಾನು ಸಹಾಯವನ್ನು ಮಾಡುತ್ತೇನೆ ಎಂದು ಕೆಸರಲು ಮಾಣಿಕ್ಯನ ಅಸುರನಿಗೆ ಶ್ರೀಮನ್ನಾರಾಯಣ ಎಂದು ಹೇಳಲು, ಸೋಲಿತಪುರದ ಕಶಿಪು ಬ್ರಹ್ಮನ ಮಕ್ಕಳಾಗಿ ಜನಿಸಲು.